Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಭಾಳಷ್ಟು ಜನ ಇನ್ನೂ Garddi Gammath page follower ಆಗಿಲ್ಲ. ವಾಟ್ಸಪ್ ಗ್ರೂಪ್ ಹಾದಿ ಕಾಯಕ್ಕೆ ಹೋಗಬೇಡ್ರಿ ಯಾರು, ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇಡೀ ಒಂದು ರಾಜ್ಯದೊಳಗೆ ನಿರ್ಭಿಡೆಯಿಂದ ಯಾವುದೇ ಸುದ್ದಿ ನಾವು ಹೇಳ್ತೇವೆ, ನಮ್ಗೆ ಭಾಳ ಖುಷಿ ಅನ್ನಿಸ್ತೈತೆ. ಆದರೆ ಇತ್ತೀಚೆಗೆ ನೀವು ನಮ್ಮ ಎಪಿಸೋಡ್ಗಳು ಬರಾತಿಲ್ಲ ಬರಾತಿಲ್ಲ ಅಂತೇಳಿ ಹೇಳತ್ತೀರಿ. ದಯಮಾಡಿ ಒಂದು ಸಬ್ಸ್ಕ್ರೈಬ್ ಆದ್ರಂದ್ರೆ ಅದ ನನಗೆ ಭಾಳ ಅನುಕೂಲ ಆಗ್ತೈತಿ. ದಿವಂಗತ ಅಪ್ಪನಗೌಡ ಪಾಟೀಲ್ರು, ಬಸಗೌಡ ಪಾಟೀಲ್ರು, ದಿವಂಗತ ವಿಶ್ವನಾಥ್ ಕತ್ತಿಯವರು, ಡಿ ಟಿ ಪಾಟೀಲ್ರು, ದಿವಂಗತ ಪಿ ಎಂ ಪಾಟೀಲ್ರು ಅರವತ್ತೆಂಟು ವರ್ಷದ ಹಿಂದೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಸಹಕಾರಿ ತತ್ವದೊಡಿಯೊಳಗೆ ಏನು ತ್ರಾಸು ತಗೊಂಡಾರ ಅನ್ನೋದು ಇಡೀ ಬೆಳಗಾವಿ ಜಿಲ್ಲೆ, ಉತ್ತರ ಕರ್ನಾಟಕ, ಕರ್ನಾಟಕ ರಾಜ್ಯ ತುಂಬ ಗೊತ್ತೈತಿ. ಆ ಮೈನೀರ ಆ ಸಂಸ್ಥೆ ಕಟ್ಟಾಕ, ಆ ಸಂಸ್ಥೆ ಕಟ್ಟಿದ ಮ್ಯಾಗ ಎಷ್ಟು ಪ್ರಾಮಾಣಿಕವಾಗಿ ನಡೆಸ್ಕೊಂಡ್ರು ಸಕ್ರಿದ ಆ ಫ್ಯಾಕ್ಟ್ರಿನ, ಆಡಳಿತ ಮಂಡಳಿ ಹೆಂಗೆ ಶಿಸ್ತುಬದ್ಧವಾಗಿರ್ತಿತ್ತು ಅದೆಲ್ಲ ಈಗ ಇತಿಹಾಸ ಪುಟದಾಗ ಐತಿ. ಇನ್ನೂ ಮಾತಾಡ್ತೈತೆ ಜನ, ನೋಡಿದವ್ರ ಕಣ್ಣಾರೆ ನೋಡಿದವರು ಅದಾರ. ಇವತ್ತು ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಉಮೇಶ್ ಕತ್ತಿ, ದಿವಂಗತ ಉಮೇಶ್ ಕತ್ತಿ ಅವ್ರು, ಉಮೇಶ್ ಕತ್ತಿ ಅವ್ರು ಇದ್ದಿದ್ರೆ ಈ ಘಟನಾ ಆಗ್ತಿರಾಕಿಲ್ಲ ಅಂತ ಬಹಳಷ್ಟು ಮಂದಿ ಮಾತಾಡ್ತಾರೆ. ಉಮೇಶ್ ಕತ್ತಿ ಅವ್ರು ನೆನೆಸ್ತಾರೆ ಇವತ್ತು. ಆದ್ರೆ ಅವ್ರದ್ದು ಸಹೋದರರ ನೇತೃತ್ವ ಒಳಗೆ Ramesh Katti, D C C bank ಅಧ್ಯಕ್ಷ, ಮಾಜಿ ಅಧ್ಯಕ್ಷರು, ಮಾಜಿ ಲೋಕಸಭಾ ಸದಸ್ಯರು, ಅವ್ರು ಒಂದು ತಪ್ಪು ನಿರ್ಣಯ ಇವತ್ತು ಅದು ಹಾನಿ ಒಳಗೆ ಐತಂತೇಳಿ ಅದನ್ನು ಜನರಲ್ ಬಾಡಿ ಒಳಗೆ ठराव ಮಾಡಿಸಿ, ಸಹಿ ಮಾಡಿಸಿ ಅವರನ್ನ ಇನ್ನು ತಗೋಬೇಕು ಅನ್ನತ್ತಾರ ಅನ್ನೋ ಒಂದು ಜನ ಮಾತಾಡತೈತೆ ಅದು. ಆದ್ರೆ ಇವತ್ತು ಅಲ್ಲಿಯ ಹತ್ತು ಜನ ನಿರ್ದೇಶಕರ ಪೈಕಿ ಎಂಟು ಜನ ನಿರ್ದೇಶಕರು ಅದನ್ನು ಕೊಡಬಾರ್ದು, ನಾವ ನಡೆಸ್ಬೇಕು ಅಂತೇಳಿ ದಿವಂಗತ ಅಪ್ಪನಗೌಡರ ಆದರ್ಶನ ಈ ಎಂಟು ಜನ ನಿರ್ದೇಶಕರ ಹಿಡಿದಾರಂತ ಮಾತಾಡತೈತೆ ಜನ. ಎಂಟು ಜನ, ಯಾಕಂದ್ರೆ ನಿಖಿಲ್ ಕತ್ತಿ ಮತ್ತು ಸುರೇಶ್ ಬೆಲ್ಲದವ್ರನ್ನ ಹೊರತುಪಡಿಸಿದ್ರೆ ಅಲ್ಲಿ ನಿರ್ದೇಶಕರು ಎಲ್ಲರೂ ಅದನ್ನು ಮಾರಾಟ ಮಾಡೋದು ಬೇಡ, ನಾವ ನಡ್ಸುನು, ಅದನ್ನ ಲೀಸ್ ಮ್ಯಾಗ ಕೊಡೋದು ಬೇಡ, ಅಪ್ಪನಗೌಡ್ರನ್ನ ಮಾರಿದಂಗೆ ಆಗ್ತೈತೆ. ನಾವು ಲೀಸ್ ಮ್ಯಾಗ ಕೊಟ್ಟು ಅಂದ್ರೆ ಅಪ್ಪನಗೌಡ್ರನ್ನ, ಇವತ್ತು ಬಸಗೌಡ್ರನ್ನ, ದಿವಂಗತ ವಿಶ್ವನಾಥ್ ಕತ್ತಿ ಅವ್ರನ್ನ, ಅವ್ರ ಆದರ್ಶಗಳನ್ನೆಲ್ಲ ಮಾರಿದಂಗೆ ಆಗ್ತೈತೆ ಅಂತೇಳಿ ಅಲ್ಲಿಯ ನಿರ್ದೇಶಕರು ವಿರೋಧ ಮಾಡತ್ತಾರ ಅಂತ ಸುದ್ದಿ ಬಂದೈತೆ. ಅದು ಎಷ್ಟರ ಮಟ್ಟಿಗೋ ಗೊತ್ತಿಲ್ಲ. ಒಟ್ಟಾರೆ ಆಡಳಿತ ಮಂಡಳಿ ಅದನ್ನು ಮಾರೋದು ಬೇಡ, ನಾವೇ ಇಟ್ಕೊಳ್ಳೋನು, ಅದಕ್ಕೆ ಏನಾರು ಬಂದ್ರೆ ನಾವು ಜವಾಬ್ದಾರಿಯಿಂದ ನಿಭಾಯಿಸೋಣ ಅಂತ ಒಂದು ಅವರ ವರ್ತನೆ ಚಾಲು ಆಗೈತಿ. ಯಾಕಂದ್ರೆ ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಉಮೇಶ್ ಕತ್ತಿ ಅವರಾಗ್ಲಿ ರಮೇಶ್ ಕತ್ತಿ ಅವ್ರು ಯಾರು ನಿರ್ದೇಶಕರಾಗ್ಬೇಕಂದವ್ರನ್ನ ನಿರ್ದೇಶಕರಾಗ್ತಿದ್ರು, ಅವ್ರ ಅಧ್ಯಕ್ಷರು ಬಟ್ ಮಾಡಿ ತೋರಿಸಿದವ್ರನ್ನ ಆಗ್ತಿದ್ರು. ಅಲ್ಲಿ ಏನೋ ಒಂದು ನಿರ್ಣಯಗಳು ಆಗ್ಬೇಕಾದ್ರೆ ಅವ್ರೇನ ಪ್ರೊಸೀಡಿಂಗ್ಸ್ ಬರೀತಿದ್ರಲ್ಲ, ಅದಕ್ಕೆಲ್ಲ ಎಸ್ ಅಂತ ಸಹಿ ಮಾಡಿ ಚಹಾ ಕುಡಿದು ಬರ್ತಿದ್ರು. ಯಾವ ನಿರ್ದೇಶಕರು ಅಲ್ಲಿ ಏನೂ ಮಾಡಿಲ್ಲ. ಅಂದ್ರೆ ಒಟ್ಟಾರೆ ಕತ್ತಿ ಕುಟುಂಬ ಏನ್ ಹೇಳ್ತೈತೆ ಅದನ್ನ ಕೇಳಿದ್ರು. ಆದ್ರೆ ಇತ್ತೀಚಿನ ದಿನಮಾನದಾಗ ಅಲ್ಲಿಯ ನಿರ್ದೇಶಕ ಮಂಡಳಿ ಅವ್ರ ಒಂದಂದ್ರೆ ಅಪ್ಪನಗೌಡ್ರು ಅವ್ರ ತಲೆಯಾಗ ಹೊಕ್ಕಿದಾರು, ಅಪ್ಪನಗೌಡ್ರ ವಿಚಾರಧಾರೆಗಳು ಈ ಒಂದು ನಿರ್ದೇಶಕರ ತಲೆಯಾಗ ಹೊಕ್ಕಿದಾವು, ಅವ್ರ ಮೈಯಾಗ ಅಪ್ಪನಗೌಡ್ರು ಬಂದಾರ ಅನ್ನುವಂಗ ಮಾತಾಡಕ್ ಶುರು ಮಾಡಿದಾರೆ. ಇಡೀ ಒಂದು ಹುಕ್ಕೇರಿ ತಾಲೂಕಾಗಲಿ ಬೆಳಗಾವಿ ತಾಲೂಕ ಒಂದು ಮಹಾರಾಷ್ಟ್ರದ ಅಲ್ಲಿಯ ಸೇರಿದಾರ ತಲೆಯಾಗ. ಅದಕ್ಕೆ ಇನ್ನೂ ಕಾಲ ಮಿಂಚಿಲ್ಲ ರಮೇಶ್ ಕತ್ತಿಯವರ, ನೀವ ಕಾಲಚಕ್ರ ತಿರುಗ್ತಿರ್ತೈತಿ, ಅದಕ್ಕೆ ಕಾಲಚಕ್ರದಾಗ ಸಿಗಬೇಡ್ರಿ ಅಂತೇಳಿ ಅಲ್ಲಿ ಮಂದಿ ಮಾತಾಡಿದ್ದು ಹೇಳ್ತೇನೆ ನಾನು. ರಮೇಶ್ ಕತ್ತಿ ಅವ್ರು ನೀವ ಅದನ್ನು ಸಹಕಾರಿ ತತ್ವದೊಳಗನ ನಡೆಸಿದ್ರೆ ಮುಂದಿನ ರಾಜಕೀಯ ಭವಿಷ್ಯ ನಿಮ್ದು ಒಳ್ಳೇದೈತೆ ಅಂತ ಅಲ್ಲಿ ಜನ ಮಾತಾಡತ್ತಾರೆ. ಯಾಕಂದ್ರೆ ನೀವು ನಿಮ್ಮ ವಿರುದ್ಧ ಯಾರೂ ಮಾತಾಡೋದಿಲ್ಲ, ನಿಮ್ಮ ವಿರುದ್ಧ ಧ್ವನಿ ಎತ್ತುದಿಲ್ಲ. ಆದ್ರೆ ಈ ನಿರ್ದೇಶಕರು ಮಾತ್ರ ಅವ್ರಿಗೆ ಮುಂದಿನ ಒಂದು ಸೂಚನೆ ಸಿಕ್ಕೈತಿ, ಅವ್ರು ಮಾತ್ರ ಇದನ್ನ ಕೊಡಬಾರ್ದಂತ ಅಲ್ಲಿ ಅವ್ರವ್ರ ಅನುಯಾಯಿಗಳು ಹೇಳಿದ್ರೆ ಹೇಳ್ತೇನೆ. ಅದಕ್ಕೆ ಇನ್ನೂ ಪರಿಶೀಲನೆ ಮಾಡ್ರಿ. ಯಾಕಂದ್ರೆ ನಿಮ್ಮ ತಂದೆ ವಿಶ್ವನಾಥ್ ಕತ್ತಿಯವರ ಆದರ್ಶಗಳನ್ನ ಅಳವಡಿಸ್ಕೊಡ್ರಿ, ಅದನ್ನು ಸಹಕಾರಿ ತತ್ವದೊಳಗನ ಮುಂದುವರಿಸ್ಬೇಕಂತ ಅಲ್ಲಿ ಮಂದಿ ಹೇಳಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ಅಷ್ಟು ಮೀರಿ ನೀವೇನಾದರೂ ನಿರ್ಣಯ ತೊಗೊಂಡ್ರೆ ಅಲ್ಲಿ ಮಂದಿ ಹೇಳಿದ್ದೆ ಹೇಳ್ತೇನೆ ನಾನು, ಅಲ್ಲಿ ಜನ ಮಾತಾಡಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ಕಾಲ್ ಚಕ್ರ ತಿರುಗ್ತೈತೆ ಅಂತ ಹೇಳಿದ್ದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.